ನಿಮಗೆಲ್ರಿಗೂ ನವರಾತ್ರಿಯ ಮೂರನೆಯ ದಿನ ಚಂದ್ರಘಂಟಾ ದೇವಿಯ ಕೃಪೆ ದೊರೆಯಲಿ ಅಂತ ನಾನು ಅತ್ಯಂತ ಶ್ರದ್ಧೆಯಿಂದ ಭಗವತಿಯಲ್ಲಿ ಪ್ರಾರ್ಥಿಸ್ತೀನಿ. ಪ್ರತಿನಿತ್ಯವೂ ಕೂಡ ದೇವಿಯ ವಿವರಗಳನ್ನು ಅಥವಾ ವಿಚಾರಗಳನ್ನು, ಆಕೆಯ ಕೃಪೆಯನ್ನು ಪಡೆಯುವಂಥ ಸಂಗತಿಗಳನ್ನು ತಿಳ್ಕೊಳ್ತಿದ್ದೀವಿ. ವಾಸ್ತವವಾಗಿ ಹಬ್ಬ ಅಂದ್ರೆ ಹಾಗೆ, ಅದರ ಒಂದು ಭಾಗ ಉತ್ಸವ, ಅದರ ಮತ್ತೊಂದು ಭಾಗ ಅದರ ತಿರುಳು, ಅದರ ಒಳಗಿರುವಂಥ ಸಂಗತಿಯನ್ನು ತಿಳಿದುಕೊಳ್ಳೋದೆ. ದುರಂತ ಅಂತಂದರೆ ನಮ್ಮ ಎಲ್ಲ ಹಬ್ಬಗಳಲ್ಲೂ ಇತ್ತೀಚೆಗೆ ನಾವಿದನ್ನು ಮರೆತು ಬಿಡ್ತಾ ಇದ್ದೀವಿ, ಈ ವಿಚಾರವನ್ನು ಕಳ್ಕೊಳ್ತಾ ಇದ್ದೀವಿ ಅನ್ನೋದೇ ಒಂದು ಬೇಸರದ ಸಂಗತಿ ಅಂತ ನನಗನ್ಸುತ್ತೆ. ಇರಲಿ, ನಾವಂತೂ ಹಾಗೆ ಮಾಡೋದು ಬೇಡ. ಪ್ರತಿನಿತ್ಯ ಏನಾದರೂ ಒಂದು ಸ್ವಲ್ಪ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ನಾವು ದುರ್ಗಾ ಸಪ್ತಶತಿಯ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ದುರ್ಗಾ ಸಪ್ತಶತಿ ಆರಂಭವಾಗೋದು ಸುರಥ ಮತ್ತು ಸಮಾಧಿ ಅನ್ನುವಂಥ ಇಬ್ಬರ ಮೂಲಕ. ಸುರಥ ಅನ್ನೋನೊಬ್ಬ ರಾಜ, ಅವನು ತನ್ನ ರಾಜ್ಯವನ್ನು ಕಳ್ಕೊಂಡಿದ್ದಾನೆ. ರಾಜ್ಯ ಭ್ರಷ್ಟನಾಗಿ ತನ್ನದ್ದೇ ಮಂತ್ರಿಗಳು ಮೋಸ ಮಾಡಿ ಭಂಡಾರವನ್ನು ಲೂಟಿಗೈದು ಈತ ಸಶಕ್ತರಾಗಿರುವಂಥ ತನ್ನ ಶತ್ರುಗಳ ಎದುರಿಗೆ ಸೋತು ಕಾಡಿಗೆ ಬಂದಿದ್ದಾನೆ. ಸುಮೇಧ ಎನ್ನುವಂಥ ಮುನಿಗಳ ಆಶ್ರಮದಲ್ಲಿದ್ದಾನೆ. ಅಲ್ಲಿರುವಾಗ ಅವನು ತನ್ನೊಳಗೆ ತಾನು ಇಣುಕಿ ನೋಡ್ತಾ ಅವನಿಗನ್ಸತ್ತೆ, ಹೇಗಿದೆ ನನ್ನ ರಾಜ್ಯ, ನನ್ನ ಮನೆಯವರೆಲ್ಲ ಹೇಗಿದ್ದಾರೋ, ಮಂತ್ರಿಗಳು ಹೇಗೆ ನಡ್ಕೊಳ್ತಿದ್ದಾರೋ, ಬೊಗ್ಗಸ ಖಾಲಿಯಾಗಿದೆಯೋ ಏನೋ, ಹೊಸಬರು ಬಂದವರು ಧರ್ಮಿಷ್ಠರಾಗಿದ್ದಾರೋ ಇಲ್ವೋ ಅಂತ ಅವನು ಒಂದು ಕಡೆ ಯೋಚನೆ ಮಾಡ್ತಿದ್ದಾನೆ. ಮತ್ತೊಂದು ಕಡೆ ಅದೇ ಕಾಡಿಗೆ ಸಮಾಧಿ ಎನ್ನುವಂಥ ಒಬ್ಬ ವ್ಯಾಪಾರಿ ಬಂದಿದ್ದಾನೆ, ಒಬ್ಬ ವೈಶ್ಯ ವೃತ್ತಿಯವನು ಬಂದಿದ್ದಾನೆ. ಅವನನ್ನ ಅವನ ಅವನಿನ್ನೂ ಕೆಟ್ಟ ಕಥೆ, ಅವನ ಹೆಂಡತಿ ಮಕ್ಕಳೇ ಅವನ ದುಡ್ಡಿನ ಆಸೆಗೋಸ್ಕರ ಆ ದುಡ್ಡನ್ನೆಲ್ಲ ಕಿತ್ಕೊಂಡು ಇವನನ್ನು ಓಡಿಸ್ಬಿಟ್ಟಿದ್ದಾರೆ. ಈ ಕಾರಣಕ್ಕೆ ಬಂದಿದ್ದಾನೆ. ಹೆಂಡತಿ ಮಕ್ಕಳು ಕೂಡ ಸೇರಿಕೊಂಡು ಅವನನ್ನು ಓಡಿಸಿದ್ದಾರೆ. ಇವೆಲ್ಲವೂ ಅವನಿಗೆ ಗೊತ್ತಿದೆ. ಅದೆಲ್ಲವೂ ಗೊತ್ತಿದ್ದಾಗ ನನ್ನ ಹೆಂಡತಿ ಮಕ್ಕಳು ಸರಿ ಇಲ್ಲ, ವಿಗುಣೇಶ್ವಪಿ ಬಂಧುಷು ಅಂತ ಅವನೊಂದು ಕಡೆ ಹೇಳ್ತಾನೆ. ವಿಗುಣ, ಅವರ ಗುಣ ಯಾವುದು ಸರಿ ಇಲ್ಲ ಅಂತ ನಂಗೆ ಗೊತ್ತಿದ್ರೂ ಕೂಡ ಅವನು ಅವರದ್ದೇ ಚಿಂತೆಯಲ್ಲಿ ಮಗ್ನನಾಗಿದ್ದಾನೆ. ಹೇಗಿರ್ತಾರೋ ಏನೋ, ಬೆಳಗ್ಗೆ ಊಟ ಮಾಡಿದ್ದಾರೋ ಇಲ್ವೋ, ತಿಂಡಿ ತಿಂದಿದ್ದಾರೋ ಇಲ್ವೋ, ಅವ್ರ ಪಾಪ ಟೈಮ್ ಪಾಸ್ ಹೆಂಗೆ ಮಾಡ್ತಿದ್ದಾರೋ ಏನೋ, ನಾನಿದ್ದಿದ್ರೆ ಅವ್ರದ್ದು ಬೇರೆ ಎಲ್ಲ ವಿಚಾರಗಳನ್ನು ನೋಡ್ತಾ ಇದ್ದೆ, ಈಗ ನನ್ನ ಜಾಗದಲ್ಲಿ ಯಾರು ಹ್ಯಾಂಡಲ್ ಮಾಡ್ತಾರೋ, ಈ ಥರದ್ದು ಯೋಚನೆ ಮಾಡ್ತಿದ್ದಾನೆ. ಇವರಿಬ್ಬರು ಯಾಕೆ ಹೀಗೆ ಅಂತ ಹೋಗಿ ಆಲೋಚನೆ ಮಾಡ್ತಾ ರಾಜ ಅವನಿಗೆ ಕೇಳ್ತಾನೆ, ಅವರೆಲ್ಲ ನಿಂಗೆ ತೊಂದರೆ ಕೊಟ್ಟವರಲ್ವಾ, ನೀನ್ ಯಾಕೆ ಅವ್ರ ಬಗ್ಗೆ ವಿಚಾರ ಮಾಡ್ತಿದ್ಯಾ? ಎಟ್ the same time ರಾಜನಿಗೂ ಗೊತ್ತಿಲ್ಲ, ತಾನೂ ಕೂಡ ತನ್ನ ರಾಜ್ಯ ಯಾವ ರಾಜ್ಯದಿಂದ ಇವನನ್ನು ಓಡಿಸಿದ್ರೋ ಅದೇ ರಾಜ್ಯದ ಕುರಿತಂತೆ ಆಲೋಚನೆ ಮಾಡ್ತಿದ್ದಾನೆ ಅಂತ ಇಬ್ಬರೂ ಕೂತ್ಕೊಂಡು ಯೋಚನೆ ಮಾಡ್ತಾರೆ. ಯಾಕೆ ನಮ್ಮೊಳಗೆ ಹೀಗಾಗ್ತಾ ಇದೆ ಅಂತ ಯೋಚನೆ ಮಾಡುವಾಗ ಅವರು ಸುಮೇಧ ಋಷಿಯ ಬಳಿ ಹೋಗ್ತಾರೆ. ನಾನು ನಿಮ್ಮ ಜೊತೆ ಹಂಚ್ಕೊಳ್ತಿದ್ದೆ, ನಮ್ಮೆಲ್ರಿಗೂ ಇರಬಹುದಾಗಿರುವಂಥ ಪ್ರಾಬ್ಲಮ್ ಇದು. ಇದು ಬರೀ ಆ ರಾಜನಿಗೆ ಮತ್ತು ಒಬ್ಬ ಒಬ್ಬ ವ್ಯಾಪಾರಿಗೆ ಅಂತಲ್ಲ, ನನಗೂ ಆ ಪ್ರಾಬ್ಲಮ್ ಇದೆ, ನಿಮಗೂ ಆ ಪ್ರಾಬ್ಲಮ್ ಇದೆ. ಪ್ರತಿಯೊಬ್ಬರೂ ಕೂಡ ಈ ಥರದ ಸಮಸ್ಯೆಗಳ ಮೂಲಕ ಸಾಗಿ ಹೋಗ್ತೀವಿ. ಅದರಲ್ಲಿ ತಂದೆ ತಾಯಿಯರೊಂದಿಗಿನ, ಬಂಧು ಬಳಗದೊಂದಿಗಿನ, ತನ್ನ ಮಿತ್ರರೊಂದಿಗಿನ, ತನ್ನ ಸಂಪತ್ತು, ತನ್ನ ಒಡೆತನ, ಇವುಗಳೊಂದಿಗಿನ ಈ ಮೋಹ ಇದೆಯಲ್ಲ, ಇದನ್ನ ಕಳ್ಕೊಳ್ಳೋದು ಬಹಳ ಕಷ್ಟವಾಗುತ್ತೆ. ಇದನ್ನು ಹೇಗೆ ಕೌಂಟರ್ ಮಾಡ್ತಾರೆ ಅಥವಾ ಇದಕ್ಕೆ ಏನು ಉತ್ತರ ಕೊಡ್ತಾರೆ ದುರ್ಗಾ ಸಪ್ತಶತಿಯಲ್ಲಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆದ ಸಂಗತಿ. ನಾನು ಯಾಕೆ ಇದನ್ನು ಒತ್ತಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ದುರ್ಗಾ ಸಪ್ತಶತಿ ಅಂತಂದ್ರೆ ದೇವಿ ಕೈಯಲ್ಲಿ ಆಯುಧ ಹಿಡ್ಕೊಂಡು ಶತ್ರುಗಳ ಸಂಹಾರ ಮಾಡಿದ್ಲು ಅಂತಷ್ಟೇ ನಾವು ಬಹಳ ಬಾರಿ ಭಾವಿಸ್ತೀವಲ್ಲ, ಆದರೆ ವಾಸ್ತವವಾಗಿ ಇಡೀ ಆ ಕಥನದ ಒಳಗೆ ನಾವು ಈ ಮೋಹ ಮಾಯೆಯ ಪರದೆಯನ್ನ ಮೀರಿ ನಿಲ್ಲುವಂಥ ಪ್ರಕ್ರಿಯೆ ಏನು ಅನ್ನೋದನ್ನ ದುರ್ಗಾ ಸಪ್ತಶತಿ ಹೇಳುವಂಥ ಪ್ರಯತ್ನ ಮಾಡುತ್ತೆ. ಈಗ ಸುಮೇಧ ಮುನಿಗಳ ಬರಿ ಬಳಿ ಅವ್ರು ಹೋದ್ರಲ್ಲ, ಆಗ ಅವ್ರು ಏನು ಹೇಳ್ತಾರೆ ಅನ್ನೋದು ಬಹಳ ಇಂಟ್ರೆಸ್ಟಿಂಗ್ ಆಗಿರೋ ಸಂಗತಿ. ನಾನು ಅದದೇ ಶ್ಲೋಕಗಳನ್ನು ಓದ್ತೀನಿ, ಒಂದು ಏಳೆಂಟು ಶ್ಲೋಕಗಳಿರ್ಬೋದು, ಬಹಳ ಚೆನ್ನ ಚೆನ್ನಾಗಿದೆ. ಏನು ಹೇಳ್ತಾರೆ ಅಂತಂದ್ರೆ, ಜ್ಞಾನಮಸ್ತಿ ಸಮಸ್ತಸ್ತಿ ಜಂತೋರ್ ವಿಷಯ ಗೋಚರೆ ವಿಷಯಾಶ್ಚ ಮಹಾಭಾಗ ಯಾಂತಿ ಚೈವಂ ಪೃಥಕ್ ಪೃಥಕ್. ಎಲ್ಲ ಜಂತುಗಳಿಗೂ ಎಲ್ಲ ಜೀವಿಗಳಿಗೂ ವಿಷಯಕ್ಕೆ ವಿಷಯದ ವಸ್ತು ಅಂದ್ರೆ ಇಂದ್ರಿಯಗಳಿಗೆ ಯಾವ ವಸ್ತುಗಳು ಕಾಣ್ತವೋ ಅವುಗಳ ಬಗ್ಗೆ ಎಲ್ಲ ಜಂತುಗಳಿಗೂ ಭಿನ್ನ ಭಿನ್ನವಾಗಿರುವಂಥ ಜ್ಞಾನ ಇದ್ದೇ ಇರುತ್ತೆ. ಪ್ರತಿಯೊಂದು ಜೀವಿಗೂ ಭಗವಂತ ಜ್ಞಾನ ಕೊಟ್ಟಿ ಕೊಟ್ಟೇ ಕಳಿಸಿರ್ತಾನೆ. ಒಂದು ಇಲಿಯನ್ನ ನೀವು ಅಟ್ಟಿಸ್ಕೊಂಡು ಹೋದ್ರೆ ಆ ಇಲಿ ನಿಮ್ಮನ್ನ ನೋಡಿದ ತಕ್ಷಣ ನೀವು ಅಲ್ಲಿದ್ದೀರಾ ಅಂತ ಗುರುತಿಸಿಕೊಂಡು ತನ್ನನ್ನು ತಾನು ರಕ್ಷಿಸ್ಕೊಳ್ಳಿಕ್ಕೆ ಎಲ್ಲಿ ಅಡಗಬೇಕು ಅನ್ನೋದನ್ನ ಒಂದು ಇಲಿಯ ಒಳಗೆ ಬುದ್ಧಿ ತುಂಬಿರಬಹುದು ಅಂತ ಆದ್ರೆ ನಾವು ಮಾತ್ರ ಬುದ್ಧಿವಂತರು ಅಂತ ಹೆಂಗೆ ಹೇಳ್ತೀರಾ? ಇದನ್ನ ಅವ್ರು ಪ್ರಶ್ನೆ ಕೇಳ್ತಾರೆ. ಮುಂದಿನ ಪ್ರಶ್ನೆ ಕೇಳ್ತಾರೆ, ದಿವಾಂಧ ಪ್ರಾಣಿನ ಕೇಚಿದ್ ರಾತ್ರಾವಂದ ತಥಾಪರೆ ಕೇಚಿದ್ ದಿವಾ ತಥಾ ರಾತ್ರೌ ಪ್ರಾಣಿನ ಸ್ಥುಲ್ಯ ದೃಷ್ಟಿನ ಪ್ರಾಣಿನ ಸ್ಥುಲ್ಯ ದೃಷ್ಟಯ. ಕೆಲವು ಪ್ರಾಣಿಗಳು ಹಗಲಲ್ಲಿ ಕುರುಡಾಗಿರ್ತವೆ, ಇನ್ನು ಕೆಲವು ರಾತ್ರಿಯಲ್ಲಿ ಕುರುಡಾಗಿರ್ತವೆ, ಕೆಲವು ರಾತ್ರಿ ಮತ್ತು ಹಗಲು ಎರಡರಲ್ಲೂ ನೋಡಬಲ್ಲವು, ಕೆಲವು ಎರಡರಲ್ಲೂ ಕುರುಡಾಗಿರುವಂಥ ಪ್ರಾಣಿಗಳಿವೆ ಅಂತ ಅವ್ರು ಹೇಳ್ತಾರೆ. ಇದು ಯಾಕೆ ಹೇಳ್ತಾರೆ ಅಂತಂದ್ರೆ, ಯಾವುದಕ್ಕೆ ಹಗಲಿನಲ್ಲಿ ಕಾಣೋದಿಲ್ವೋ ಅದರ ಅರ್ಥ ಅದಕ್ಕೆ ಕಾಣದೇ ಇಲ್ಲ ಅಂತಲ್ಲ, ಅದಕ್ಕೆ ಕಾಣುವ ಸಂಗತಿಗಳು ಬೇರೆ ಇವೆ. ನನಗೆ ಈಗ ಕತ್ತಲಲ್ಲಿ ಕಾಣೋದಿಲ್ಲ, ರಾತ್ರಿ ಕಾಣೋದಿಲ್ಲ. ಆದರೆ ರಾತ್ರಿ ಕಾಣುವಂಥ ಪ್ರಾಣಿಗಳು ಪಕ್ಷಿಗಳು ಬೇರೆ ಇವೆ, ಅವುಗಳಿಗೆ ರಾತ್ರಿಯು ನೈಟ್ ವಿಷನ್ ಇರುತ್ತೆ ಅವಕ್ಕೆ. ಸೊ ಇದು ಬಹಳ ವಿಚಿತ್ರ, ನಾನು ಮಾತ್ರ ಬುದ್ಧಿವಂತ ಅಂತ ಹೇಳುವಂತಿಲ್ಲ ಅನ್ನೋದನ್ನು ಪದೇ ಪದೇ ಹೇಳ್ತಿದ್ದಾರೆ. ಇವೆಲ್ಲದರ ಮತಿತಾರ್ಥ ಏನು ಅಂತ ನಾನು ನಿಮ್ಮ ಕೊನೆಯಲ್ಲಿ ಹೇಳ್ತೀನಿ. ಜ್ಞಾನಿನೋ ಮನುಜ ಸತ್ಯಂ ಕಿಂತು ತೇನ ಹಿ ಕೇವಲಂ ಯಥೋ ಹಿ ಜ್ಞಾನಿನ ಸರ್ವೇ ಪಶು ಪಕ್ಷಿ ಮೃಗಾದಯ. ಪಶು ಪಕ್ಷಿ ಮೃಗಾದಯಗಳು ಕೂಡ ಇವೆಲ್ಲವೂ ಕೂಡ ಜ್ಞಾನಿಗಳೇ. ಯಾರಿಗೂ ಜ್ಞಾನ ಇಲ್ಲ ಅಂತ ತಿಳ್ಕೊಳ್ಬೇಡಿ. ಮನುಷ್ಯನಿಗೆ ಹೇಗೆ ಜ್ಞಾನ ಇದೆಯೋ ಅದನ್ನು ಮುಂದೆ ಹೇಳ್ತಾರೆ, ಜ್ಞಾನಂಚ ತನ್ಮನುಷ್ಯಾಣಾಂ ಯತ್ತೇಷ ಮೃಗಪಕ್ಷಿಣಾಂ. ಮೃಗಪಕ್ಷಿಗಳಿಗೆ ಯಾವ ಜ್ಞಾನ ಇದೆಯೋ ಅದೇ ಜ್ಞಾನ ಮನುಷ್ಯನಿಗಿದೆ, ಮನುಷ್ಯನಿಗೆ ಯಾವ ಜ್ಞಾನ ಇದೆಯೋ ಆ ಜ್ಞಾನ ಮೃಗಪಕ್ಷಿಗಳಿಗೂ ಇದೆ. ಎರಡರಲ್ಲೂ ಎರಡಕ್ಕೂ ಕೂಡ ಈ ಜ್ಞಾನ ಇದೆ ಅನ್ನೋದನ್ನ ಅವರು ತುಂಬ ಸ್ಪಷ್ಟವಾಗಿ ಹೇಳ್ತಾರೆ. ಈ ಜ್ಞಾನ ಹೇಗೆ ಅಂತಂದ್ರೆ, ನಾವೆಲ್ಲ ಅನ್ಕೊಳ್ತೀವಲ್ಲ, ಬಹಳ ಜನ ನಾನು ನೋಡುವಾಗ ನಂಗೆ ಆಶ್ಚರ್ಯ ಅನ್ಸುತ್ತೆ, ನನ್ನ ಮಗನಿಗೆ ನಾನು ಆಸ್ತಿ ಮಾಡಿಕೊಟ್ಟೆ, ನನ್ನ ಮಗನಿಗೆ ಇಂಥದ್ದೇನೋ ಮಾಡಿಕೊಟ್ಟೆ ಅಂತೆಲ್ಲ ಮಾತಾಡ್ತಾ ಇರ್ತಾರೆ. ನೀವು ಮಾತ್ರ ಮಾಡದ?
ನನ್ನ ಮಗನಿಗೆ ಚೆನ್ನಾಗಿ ಮಾಡ್ತಿರೋದೇನೋ ಭಾರಿ ಅದ್ಭುತವಾಗಿರುವಂಥ ಕೆಲಸವನ್ನು ಮಾಡಿದೆ ಅಂತ ತಂದೆ ತಾಯಿಗಳು ಜಂಬ ಕೊಚ್ಚಲಿಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಸುಮೇಧ ಋಷಿಗಳು ಹೇಳ್ತಾರೆ, ಜ್ಞಾನೇಪಿ ಸತಿ ಪಶ್ಯೈತಾನ್ ಪತಂಗಾನ್ ಚಾವಚಂಚುಷು ಕಣಮೋಕ್ಷಾದ್ರತಾನ್ ಮೋಹಾತ್ ಪೀಡ್ಯಮಾನಾನಪಿ ಕ್ಷುಧ. ತಾನು ಹಸಿವಿನಿಂದ ಬಳಲ್ತಾ ಇದ್ರೂ ಒಂದು ಪಕ್ಷಿ ತನ್ನ ಕೊಕ್ಕಿನಲ್ಲಿ ಕಾಳುಗಳನ್ನ ತೆಗೆದುಕೊಂಡು ಬರುತ್ತೆ. ಅದಕ್ಕೆ ಹಸಿತಾ ಇರುತ್ತೆ, ಅದಕ್ಕೆ ಊಟ ಸಿಕ್ಕಲಿಲ್ಲ, ಆದರೆ ಹಸಿತಾ ಇರುವಾಗಲೂ ಕೊಕ್ಕಿನಲ್ಲಿ ಕಾಳನ್ನು ಹಿಡ್ಕೊಂಡು ಬರುತ್ತೆ. ಒಂದು ಕಾಳನ್ನು ತಾನು ಸ್ವ್ಯಾಲೋ ಮಾಡೋದಿಲ್ಲ, ನುಂಗೋದಿಲ್ಲ, ಬದಲಿಗೆ ಅದನ್ನು ಹಾಗೆ ತೆಗೆದುಕೊಂಡು ಬರುತ್ತೆ ಮತ್ತು ಬಾಯಿ ತೆರೆದುಕೊಂಡು ಕೂತಿರುವ ತನ್ನ ಪಕ್ಷಿಗಳ ಬಾಯಿಗೆ ಹಾಕತ್ತೆ. ಹೆಂಗ್ರಿ ಇದು? ಮನುಷ್ಯ ಮಾತ್ರ ಬುದ್ಧಿವಂತನ? ಆ ಪಕ್ಷಿಗಳಿಗೆ ಈ ಬುದ್ಧಿಯನ್ನ ಯಾರು ಕೊಟ್ಟರು ಅನ್ನುವ ಪ್ರಶ್ನೆಯನ್ನ ಇಲ್ಲಿ ಕೇಳ್ತಾರೆ. ಹಿಂಗೆ ಕೇಳೋರು ಏನು ಹೇಳ್ತಾರೆ ಅಂತಂದ್ರೆ, ಒಟ್ಟಾರೆ ಏನು ಹೇಳಲಿಕ್ಕೆ ಹೊರಡ್ತಾರೆ ಈ ಒಟ್ಟಾರೆ ಪ್ರಕರಣದಿಂದ ಅಂತಂದ್ರೆ, ಈ ಮೋಹ ಅನ್ನೋದು ಮನುಷ್ಯನಿಗೆ ಮಾತ್ರ ಅಲ್ಲ, ಅದು ಭಗವಂತ ಸಕಲ ಚರಾಚರಗಳಿಗೂ ಕೊಟ್ಟಿದ್ದಾನೆ ಅಂತ. ನಾನು ನಮ್ಮ ಯುವ ಫಾರ್ಮ್ನಲ್ಲಿದ್ದಾಗ ಒಂದು ಗಂಭೀರವಾದ ಸಂಗತಿಯನ್ನು ಗಮನಿಸಿದ್ದೆ. ಅಲ್ಲಿವರೆಗೂ ನಾನು ನೋಡಿರಲಿಲ್ಲ. ಏನು ಅಂತಂದರೆ, ನಮ್ಮ ಫಾರ್ಮ್ನಲ್ಲಿದ್ದಂಥ ಒಂದು ನಾಯಿಗೆ ಮರಿ ಆಯಿತು. ಆ ಮರಿ ಯಾವುದರಿಂದ ಆಯ್ತಲ್ಲ, ಆ ಆ ನಾಯಿಗೆ ಮರಿಯನ್ನ ಕೊಟ್ಟಂಥ ಆ ತಂದೆ ಎನ್ನುವಂಥ ನಾಯಿ ಅದು ಮಧ್ಯೆ ಮಧ್ಯೆ ತಾನು ಬಂದು ಬಂದು ಅಲ್ಲಿ ಏನು ಮಾಡ್ತಿತ್ತು, ಅದಕ್ಕೆ ಬೇಕಾಗಿರುವ ತಾಯಿಗೆ ಬೇಕಾಗಿರುವ ಮಾಂಸದ ತುಣುಕನ್ನ ಅದು ತಂದು ಕೊಟ್ಟು ತಿನ್ಲಿಕ್ಕೆ ಹೇಳ್ತಿತ್ತು ಅಂತ. ಅದಕ್ಕೆ ಬೇಕಾಗಿರೋದನ್ನು ಒದಗಿಸ್ಕೊಟ್ಟು ಹೋಗ್ತಿತ್ತು. ನನಗದು ನೋಡುವಾಗ ಆಶ್ಚರ್ಯ ಅನ್ನಿಸ್ತಿತ್ತು. ಒಂದು ಪ್ರಾಣಿಗೆ, ಒಂದು ನಾಯಿಗೆ ತನ್ನ ಮುಂದಿನ ಪೀಳಿಗೆಯ ಆ ಮರಿಗಳು ಚೆನ್ನಾಗಿ ಬೆಳಿಬೇಕು ಅಂತಂದ್ರೆ ಈ ನಾಯಿ ಚೆನ್ನಾಗಿರ್ಬೇಕು ಅಂತ ಭಾವಿಸಿಕೊಳ್ಳುತ್ತೆ. ಈ ಮರಿಗಳು ಬೆಳೆದು ನಿಂತ ನಂತರ ಆ ನಾಯಿಗೂ ಹೆಣ್ಣು ನಾಯಿಗೂ ಯಾವ ಸಂಬಂಧವೂ ಇಲ್ಲ, ಅದು ತನ್ನ ಪಾಡಿಗೆ ತಾನು ಹೊರಟೆ ಬಿಡುತ್ತೆ. ಆದರೆ ಅಷ್ಟರವರೆಗೂ ಆ ಮೋಹದ ಬಂಧ ಇದೆಯಲ್ಲ, ಅದು ಹೆಂಗೆ ಹುಟ್ಟುತ್ತೆ ಹೇಳಿ? ಅದು ಹೆಂಗೆ ಸಾಧ್ಯವಾಗತ್ತೆ? ಇದನ್ನ ಅಲ್ಲಿ ಮುನಿಗಳು ತುಂಬ ಸ್ಪಷ್ಟವಾಗಿ ಹೇಳಿ ಕೊನೆಗೇನು ಹೇಳ್ತಾರೆ ಅಂತಂದರೆ, ಇವೆಲ್ಲಕ್ಕೂ ಕಾರಣ ಕಾರಣವಾಗಿದ್ದು ಅದು ಭಗವಂತನ ಮಾಯೆ ಅಂತ ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಆದರೆ ಇಲ್ಲಿ ನಾವು ಗಮನಿಸಬೇಕಾಗಿರೋ ಒಂದು ಸಂಗತಿ ಏನು ಅಂತಂದರೆ, ಮಾನವನಲ್ಲಿ ಮೂರು ಹಂತ ಇದೆ. ನಮ್ಮೆಲ್ಲರೊಳಗೂ ಮೂರು ಹಂತ ಇದೆ. ಲೋಯೆಸ್ಟ್ ಎಂಡಲ್ಲಿ ನಾವು ಅತ್ಯಂತ ಕೆಳ ಹಂತದಲ್ಲಿ ನಾವೆಲ್ಲರೂ ಪ್ರಾಣಿಗಳೇ. ಪ್ರಾಣಿಗಳಿಗೆ ಇರಬೇಕಾಗಿರುವಂಥ ಎಲ್ಲ ಗುಣಗಳು ನಮ್ಮಲ್ಲೂ ಇವೆ. ನಮ್ಮಲ್ಲಿ ಏನಿದೆಯೋ ಅವುಗಳಲ್ಲಿವೆ, ಅವುಗಳಲ್ಲಿ ಏನಿರಬೇಕೋ ಅದು ನಮ್ಮಲ್ಲೂ ಇದೆ. ಉದಾಹರಣೆಗೆ ಮನುಸ್ಮೃತಿಯಲ್ಲಿ ಹೇಳ್ತಾರಲ್ಲ, ಆಹಾರ ನಿದ್ರಾ ಭಯ ಮೈಥುನ ಇಂಚ ಸಾಮಾನ್ಯ ಮೇತತ್ ಪಶುಭಿರ್ ನರಾಣಾಂ. ಆಹಾರ, ನಿದ್ದೆ, ಭಯ, ಮೈಥುನ ಈ ನಾಲ್ಕು ಕೂಡ ಪಶುಗಳಿಗೂ ಮತ್ತು ಮನುಷ್ಯರಿಗೂ ಕಾಮನ್ ಆಗಿದೆ.
ಆದರೆ ಮನುಷ್ಯರ ವಿಶೇಷ ಎಲ್ಲಿ? ಇಲ್ಲಿಂದ ಮೇಲಕ್ಕೇರೋದ್ರಲ್ಲಿದೆ. ಹೊಟ್ಟೆ ಹಸಿದ ತಕ್ಷಣ ಊಟ ಬೇಕು ಅಂತ ಒಂದು ಪ್ರಾಣಿ ಕೇಳುತ್ತೆ, ಊಟ ಮಾಡುತ್ತೆ. ಅದಕ್ಕೆ ದೇಹ ಹೇಳುತ್ತೆ ಹೊಟ್ಟೆ ಹಸಿತಾ ಇದೆ ಊಟ ಮಾಡಬೇಕು ಅಂತ. ಊಟ ಮಾಡಲಿಕ್ಕೆ ಅಂತ ಹೋಗುತ್ತೆ, ಏನ್ ಸಿಗುತ್ತೋ ಅದನ್ನು ತಿನ್ನುತ್ತೆ, ಬರುತ್ತೆ. ಮತ್ತು ಹೊಟ್ಟೆ ಹಸಿತಾ ಇಲ್ಲ ಅಂತಂದಾಗ ಎದುರಿಗೆ ಅದರ ಎದುರುಗಡೆ ಪ್ರಾಣಿಗಳು ಓಡಾಡ್ತಾ ಇದ್ರು ಅದಕ್ಕೆ ತಿನ್ನಬೇಕು ಅಂತ ಅನ್ಸೋದಿಲ್ಲ. ಹೊಟ್ಟೆ ಹಸಿತಾ ಇಲ್ಲ ಅಂತಂದಾಗ ಅದು ಬೇಕಂತ ಯಾವುದೋ ಗಿಡಕ್ಕೆ ಬಾಯಿ ಹಾಕಿ ಎಲೆಯನ್ನ ಕಚ್ಕೊಂಡು ತಿನ್ನೋದಿಲ್ಲ. ಹೊಟ್ಟೆ ಹಸಿದಾಗ ಮಾತ್ರ ಅದು ಆ ಕೆಲಸ ಮಾಡುತ್ತೆ. ಸೇಮ್ ಮನುಷ್ಯ. ಆದ್ರೆ ಮನುಷ್ಯ ಮಾತ್ರ ಹೊಟ್ಟೆ ಹಸಿದಾಗ್ಲೂ ಅದನ್ನ ಕಂಟ್ರೋಲ್ ಮಾಡಿಕೊಂಡು ಉಪವಾಸ ಮಾಡುವಂಥ, ಆ ಮೂಲಕ ತಪಸ್ಸಿನ ದಿಕ್ಕಿನತ್ತ ಹೊರಳುವಂಥ ಶಕ್ತಿಯನ್ನ ಮನುಷ್ಯ ಮಾತ್ರ ಪಡ್ಕೊಂಡಿದ್ದಾನೆ. ಪ್ರಾಣಿಗಳಿಗೆ ಈ ಶಕ್ತಿ ಇಲ್ಲ. ನಿದ್ದೆ ಬಂದ ತಕ್ಷಣ ಪ್ರಾಣಿಗಳು ಮಲಗಿಬಿಡ್ತವೆ. ಮನುಷ್ಯನೂ ಹಾಗೇನೆ, ನಿದ್ದೆ ಬಂದ ತಕ್ಷಣ ತಡ್ಕೊಳ್ಳಿಕ್ಕಾಗಲ್ಲಪ್ಪ, ಹೋಗಿ ಮಲಗೆ ಮಲಗ್ತೀನಿ ಅಂತ. ಆದರೆ ನಾನು ಜಾಗರಣೆ ಮಾಡಬೇಕು ಅಂತ ಪ್ರಜ್ಞಾಪೂರ್ವಕವಾಗಿ ಯೋಚನೆ ಮಾಡಬಲ್ಲವನು ಮನುಷ್ಯ ಮಾತ್ರ. ಭಯವೂ ಹಾಗೆ, ಪ್ರಾಣಿಗಳು ಹೆದರ್ಕೊಳ್ತವೆ, ತಕ್ಷಣಕ್ಕೆ ಹೆದರಿಕೆ ಆಗುತ್ತೆ, ನಮಗೂ ಹೆದರಿಕೆ ಆಗುತ್ತೆ. ಆದರೆ ಮನುಷ್ಯ ಮಾತ್ರ ಈ ಭಯವನ್ನ ಮೀರಿ ನಿಲ್ಲಬಲ್ಲ. ಮೈಥುನ, ಸೆಕ್ಸಿನ ಅರ್ಜ್ ಪ್ರತಿ ಪ್ರಾಣಿಗಳಿಗೂ ಸಹಜವಾಗಿದೆ, ಮನುಷ್ಯರಿಗೂ ಸಹಜವಾಗಿದೆ. ಆದರೆ ಆ ಪ್ರಾಣಿ ತತ್ವದಿಂದ ಮನುಷ್ಯ ಮಾನವ ತತ್ವಕ್ಕೆ ಬರಬೇಕು ಅಂತಂದ್ರೆ ಅದನ್ನ ಮೀರಿ ನಿಲ್ಲಬೇಕಾದಂಥ ಅಗತ್ಯ ಇದೆ. ಆಹಾರ, ನಿದ್ದೆ, ಭಯ, ಮೈಥುನ ಇದು ಎಲ್ಲದರಲ್ಲೂ ಕಾಮನ್ ಆಗಿದೆ. ಆದರೆ ಮಾನವ ಮಾತ್ರ ಇದನ್ನ ಮೀರಿ ನಿಲ್ಲಬಲ್ಲ, ಎರಡನೇ ಹಂತಕ್ಕೆ ಬರಬಲ್ಲ. ಆದರೆ ಎರಡನೇ ಹಂತಕ್ಕೆ ನಿಂತರೆ ಅದು ಸಾಮಾನ್ಯ. ಮಾನವ ಈ ಎರಡನೇ ಹಂತದಿಂದ ಮಾಧವನ ಹಂತಕ್ಕೆ ಏರಬಲ್ಲ. ಯಾವ ಗುಣಗಳು ದೇವರಿಗೆ ಅಂತ ಹೇಳಲ್ಪಡ್ತೀವೋ, ನಾವು ದೇವರಿಗೆ ಆರೋಪಿಸ್ತೀವೋ, ಅವನು ಕರುಣೆಯುಳ್ಳವನು, ಅವನು ಪರಮ ಪ್ರೇಮದ ಮುದ್ದೆ, ಅವನು ಅವನು ವಾತ್ಸಲ್ಯ ಭಾವದಿಂದ ಎಲ್ಲರನ್ನು ನೋಡ್ತಾನೆ, ಅವನಿಗೆ ಯಾರ ಮೇಲೂ ದ್ವೇಷ ಇಲ್ಲ, ಕೋಪವಿಲ್ಲ ಅಂತೆಲ್ಲ ನಾವು ಭಗವಂತನಿಗೆ ಆರೋಪಿಸ್ತೀವೋ, ಆ ಗುಣಗಳತ್ತ ಮನುಷ್ಯ ಗಮನ ಹರಿಸ್ದ ಅಂತಂದ್ರೆ ಅವನು ಮೂರನೇ ಹಂತಕ್ಕೆ ಹೋಗ್ತಾನೆ, ಮಾಧವನಾಗ್ತಾನೆ. ಅಂಥವನನ್ನೇ ಜಗತ್ತು ಮಹಾಪುರುಷ ಅಂತ ಗೌರವಿಸೋದು. ಮಾನವನ ಹಂತದವರೆಗೂ ಓಕೆ, ಪ್ರಾಣಿ ಹಂತದಲ್ಲಿರೋನ್ನ ಅತ್ಯಂತ ಕೆಟ್ಟದಾಗಿ ಗುರುತಿಸ್ತೀವಿ. ಇದಕ್ಕಿಂತ ಮೇಲಂತಕ್ಕೆ ಬಂದು ಮಾನವನಾದ್ರೆ ಒಳ್ಳೆ ಮನುಷ್ಯ ಕಣಪ್ಪ ಅಂತ ಹೇಳ್ತೀವಿ. ಆದರೆ ಇಲ್ಲಿಂದಲೂ ಮೇಲಕ್ಕೆ ಹೋಗಿ ಅವನು ಮಾಧವನ ಹಂತಕ್ಕೆ ಏರ್ತಾನೆ ಅಂತಂದ್ರೆ ಅವನನ್ನು ಮಹಾಪುರುಷ ಅಂತ ಗುರುತಿಸ್ತೀವಿ ಅಂತ. ಇದನ್ನೇ ಇಲ್ಲಿ ಸುಮೇಧ ಮುನಿಗಳು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಈ ಪ್ರಾಣಿಗಳಿಗೆ ಏನಿದೆಯೋ ಅದು ಮನುಷ್ಯನಿಗೂ ಇದೆ. ಪ್ರಾಣಿಗಳು ತನ್ನ ಮರಿ ಮಕ್ಕಳಿಗೋಸ್ಕರ, ತನ್ನ ಮರಿಗಳಿಗೋಸ್ಕರ ಬೇಕಾದ್ದನ್ನೆಲ್ಲ ಮಾಡುತ್ತೆ, ಮನುಷ್ಯರು ಮಾಡ್ತಾರೆ. ಪ್ರಾಣಿಗಳಿಗೆ ಒಂದು ಮೋಹದ ಬಂಧ ಇದೆ, ಮನುಷ್ಯರಿಗೂ ಅದಿದೆ. ಯಾರು ಈ ಮೋಹದ ಪರದೆಯನ್ನ ಹಾಕಿರೋದು ಅಂತ ಕೇಳಿದ್ರೆ ಅವರಲ್ಲಿ ಹೇಳ್ತಾರೆ, ಇದು ಭಗವಂತನ ಮಾಯೆಯ ಪ್ರಭಾವ ಅಂತ ಕರೀತಾರೆ.
ನಾವೆಲ್ಲರೂ ಕೂಡ ಪ್ರಾಣಿಯ ಹಂತದಿಂದ ಮಾನವನ ಹಂತಕ್ಕೆ ಬರಬೇಕು. ಬರ್ಲಿಕ್ಕೆ ಬಿಡೋದಿಲ್ಲ, ಮಾಯೆ ಅಡ್ಡ ಹಾಕೊಂಡು ನಿಂತ್ಕೊಳ್ಳುತ್ತೆ. ಮಾಯೆಯ ಪರದೆಯನ್ನು ಸರಿಸಿ ನಾವು ಮೇಲ್ ಹಂತಕ್ಕೆ ಬರಬೇಕು, ಅಲ್ಲಿಂದ ಮತ್ತೆ ಮಾಧವನ ಹಂತಕ್ಕೆ ಹೋಗಬೇಕು. ಆದರೆ ಮಾಯೆ ಪರದೆ ಹಾಕಿ ಕೂರಿಸಿರುತ್ತೆ, ನಾವು ಅದರಿಂದ ಮತ್ತೂ ಮೇಲಕ್ಕೆ ಹೋಗುವಂಥ ಪ್ರಯತ್ನ ಮಾಡೋದಿದೆಯಲ್ಲ, ಅದಕ್ಕೆ ಅಡ್ಡ ಆಗೋದು ಮಾಯೆಯೇ ಅಂತ ಹೇಳಲಾಗುತ್ತೆ. ಸೊ ಎಷ್ಟು ನಾವಿದಕ್ಕೆ ಸರೆಂಡರ್ ಆಗ್ತೀವೋ ಮಾಯೆಗೆ ಅಷ್ಟು ಕಷ್ಟ ಆಗುತ್ತೆ. ಸೊ ಇವಳನ್ನೇ ಈ ಇಡೀ ಕೃತಿಯಲ್ಲಿ ದುರ್ಗಾ ಸಪ್ತಶತಿಯಲ್ಲಿ ಮಹಾಮಾಯೆ ಅಂತ ಕರೀತಾರೆ. ಈ ಈ ಒಟ್ಟಾರೆ ದುರ್ಗಾ ಸಪ್ತಶತಿ ಇದೆಯಲ್ಲ, ಅದು ದೇವಿಯ ರಾಕ್ಷಸರ ಸಂಹಾರದ ಮಹಾಕಥನ ಅಲ್ಲ, ಇದು ಮಹಾಮಾಯೆಯ ವೈಭವದ ಕಥನ. ಈ ಮಹಾಮಾಯೆಯನ್ನು ಗೆಲ್ಲುವುದರ ಕುರಿತಂತೆ ನಾವು ಕೇಳ್ಕೊಳ್ಬೇಕು ಅಂತ. ಮಹಾಮಾಯೆ ಹೇಗೆ ನಮ್ಮನ್ನು ಆರೋಪಿ ನಮ್ಮ ಮೇಲೆ ಆವರಿಸಿಕೊಳ್ತಾಳೆ ಅಂತಂದ್ರೆ, ಅನೇಕ ಬಾರಿ ನಾವು ನೋಡ್ತೀವಲ್ಲ, ಹೊಗಳ್ತಾ ಇರ್ತಾರೆ ನಮ್ಮನ್ನು ಎದುರುಗಡೆ ಕೂತ್ಕೊಂಡು, ಅವರೇ ಬೆನ್ನಿಗೆ ಚೂರಿ ಹಾಕ್ತಿರ್ತಾರೆ, ಗೊತ್ತೇ ಆಗಿರೋದಿಲ್ಲ. ಆ ಹೊಗಳಿಕೆಯ ಮೋಹದಲ್ಲಿ, ಹೊಗಳಿಕೆಯ ಆ ಆನಂದದಲ್ಲಿ ಹೇಗೆ ಮೈ ಮರ್ತ್ಬಿಟ್ಟಿರ್ತೀವಿ ಅಂತಂದ್ರೆ, ಮುಂದೆ ಮಾಡಬೇಕಾಗಿರುವ ಕೆಲಸವೇ ಮರ್ತೋಗ್ಬಿಟ್ಟಿರತ್ತೆ. ಅವನು ಯಾರೇ ಇರ್ಬೋದು, ಒಬ್ಬ ರಾಜಕಾರಣಿ ಇರ್ಬೋದು, ಒಬ್ಬ ಸಿನಿಮಾ ನಟ ಇರ್ಬೋದು, ಆ್ಯಂಡ್ then ಒಬ್ಬ ಲೇಖಕ, ಭಾಷಣಕಾರ, ಸಂಗೀತ ಗೊತ್ತವರನು, ಯಾರಾದರೂ ಸರಿ, ಹೊಗಳಿದ ತಕ್ಷಣ ಉಬ್ಬಿ ನಿಂತ್ಕೊಳ್ತಾನೆ, ಆನಂತರ ಅದರ ಪರಿಣಾಮವನ್ನು ಎದುರಿಸ್ತಾನೆ. ಹೊಗಳಿದ ತಕ್ಷಣ ಉಬ್ಬುತ್ತಾನೆ ಅಂತಂದ್ರೆ ಯಾಕೆ ಉಬ್ಬುತ್ತಾ ಇದ್ದಾನೆ ಗೊತ್ತಾ? ಅಲ್ಲೊಂದು ಮಾಯೆಯ ಪರದೆ ಅವನಿಗೆ ಬಂದಿದೆ. ಈ ಹೊಗಳಿಕೆ ಮತ್ತು ತೆಗಳಿಕೆಗಳ ನಡುವೆ ಅದನ್ನು ಈಕ್ವೇಟ್ ಮಾಡಬಲ್ಲಂಥ ಸಾಮರ್ಥ್ಯವನ್ನ ಅವನು ಪಡ್ಕೊಳ್ಳದೆ ಇರೋದ್ರಿಂದ ಈ ಪ್ರಾಬ್ಲಮ್ ಆಗ್ತಾ ಇದೆ. ಮಹಾಮಾಯಿಯ ವೈಭವ ಇದು. ಸೊ ಈ ದೃಷ್ಟಿಯಿಂದ ಯಾವಾಗ ಈ ಮಹಾಮಾಯಿಯ ಕುರಿತಂತೆ ಅವ್ರು ಹೇಳ್ತಾರೋ ಆಗ ಇಬ್ಬರಿಗೂ ಕ್ಯೂರಿಯಾಸಿಟಿ ಬರುತ್ತೆ. ಆ ಮಹಾಮಾಯೆ ನಮ್ಮ ಮೇಲೂ ಪರದೆ ಹಾಕ್ಬಿಟ್ಟಿದ್ದಾಳೆ, ನಮ್ಗೆ ಗೊತ್ತಾಗ್ತಿಲ್ಲ ಈ ಮಹಾಮಾಯೆ ಯಾರು, ಇವಳನ್ನ ಗೆಲ್ಲೋದು ಹೆಂಗೆ, ಇವ್ ಇವಳ ಇವಳ ಪರದೆಯಿಂದ ಪಾರಾಗೋದು ಹೆಂಗೆ ಅನ್ನುವಂಥ ಪ್ರಶ್ನೆಯನ್ನ ಅವ್ರು ಕೇಳಿದಾಗ ಈ ಈ ಒಂದು ಕಥೆಯನ್ನ ಅಲ್ಲಿ ವಿವರ ಕೊಡಲಾಗತ್ತೆ. ಅದು ದುರ್ಗಾ ಸಪ್ತಶತಿಯ ಮೊದಲನೇ ಅಧ್ಯಾಯದ ಮೊದಲನೇ ರಾಕ್ಷಸರ, ಮೊದಲ ಇಬ್ಬರು ರಾಕ್ಷಸರ ಸಂಹಾರ, ಮಧು ಕೈಟಬರು ಅಂತ. ಮಧು ಕೈಟಬರಾಗೋಕ್ಕಿಂತ ಮುಂಚೆ ಹೇಗಿರುತ್ತೆ ಅಂದ್ರೆ ಪ್ರಳಯ ಆಗಿರುತ್ತೆ. ಪ್ರಳಯವಾದಾಗ ವಿಷ್ಣು ಮಲಗಿರ್ತಾನೆ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ಯಾವ ವಿಷ್ಣು ಮುಂದಿನ ಕಾರ್ಯಕ್ಕೆ ಇಡೀ ಜಗತ್ತನ್ನು ಅಣಿಗೊಳಿಸ್ಬೇಕೋ ಆತನೇ ಮಲಗಿಬಿಟ್ಟಿದ್ದಾನೆ ಅಂದ್ರೆ ಮುಂದೇನು ಕತೆ? ಆತ ಮಲಗಿರೋದಾದ್ರೂ ಯಾತಕ್ಕೆ ಅಂತ ಕೇಳಿದ್ರೆ, ಯೋಗಮಾಯೆ ಅಂತ ಯಾವುದನ್ನು ಕರಿತೀವೋ ಆಕೆ ಹೋಗಿ ಅವನ ಕಣ್ಣುಗಳಲ್ಲಿ ನೆಲೆಸ್ಬಿಟ್ಟಿದ್ದಾಳೆ, ಅವನು ಆ ಕಾರಣಕ್ಕೋಸ್ಕರ ಯೋಗ ನಿದ್ರೆಯಲ್ಲಿ ಇದ್ದಾನೆ ಅಂತ. ವಿಷ್ಣುವನ್ನೇ ಯೋಗ ನಿದ್ರೆಗೆ ಕಳಿಸಬಹುದಾಗಿರುವಂಥ ಆ ಮಹಾಮಾಯೆ, ಯೋಗಮಾಯೆ ನನ್ನನ್ನು ಮತ್ತು ನಿಮ್ಮನ್ನು ಏನು ಮಾಡ್ಬೋದು ಅಂತ ಇಮ್ಯಾಜಿನ್ ಮಾಡಿ. ಅದೇ ಇಡೀ ಇಡೀ ಸತ್ವ ಇರೋದೇ ಅದು. ಹಿಂದೂ ಧರ್ಮದಲ್ಲಿ ನಮ್ಮ ಬದುಕು ಯಾವ ರೀತಿ ಜೋಡಿಸಲ್ಪಟ್ಟಿದೆ ಅಂತಂದ್ರೆ, ಈ ಮಹಾಮಾಯೆಯ ವೈಭವಕ್ಕೆ ನಾವು ಅದನ್ನು ಮೀರಿ ಹೋಗೋದಕ್ಕೆ ಅಥವಾ ಮೀರಿ ಹೋಗೋದು ಸಾಧ್ಯವಾ ಅಂತ ಕೇಳಿದ್ರೆ, ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಸರೆಂಡರ್ ಆಗೋದು ಒಂದೇ ಮಾರ್ಗ.
ನಾವು ಶರಣಾಗತರಾಗಬೇಕು, ಆಗ್ತಾ ಇಲ್ಲ ನಮ್ಮ ಹತ್ರ, ನೀನೇ ಎಲ್ಲಕ್ಕಿಂತಲೂ ದೊಡ್ಡವಳು, ನೀನು ದಯವಿಟ್ಟು ನಮ್ಮನ್ನು ಕಾಪಾಡು ಅಂತ ಆಕೆಯನ್ನು ಶರಣಾಗತಳಾಗಿ ಒಲಿಸ್ಕೊಳ್ಬೇಕು ಅಂತ. ಹೀಗಾಗಿಯೇ ನವರಾತ್ರಿಯ ಒಂಬತ್ತು ದಿನ ನಾವು ಆಕೆ ಶತ್ರು ಸಂಹಾರ ಮಾಡ್ತೀವಿ ಅಂತ ಹೇಳಬೇಕಾದಾಗ ನಾವೇನು ಕೇಳ್ಕೊಳ್ಬೇಕು ಗೊತ್ತಾ? ನನ್ನ ಒಳಗೆ ಒಂದು ಮಹಾಶತ್ರು ಕೂತ್ಬಿಟ್ಟಿದ್ದಾನೆ, ಅದು ಆ ಶತ್ರುವನ್ನು ನಾನು ಗೆಲ್ಲಬೇಕು ಅಂತಂದರೆ ನಿನ್ನ ಕೃಪೆ ಬೇಕು, ಈ ಮಾಯೆಯ ಪರದೆಯನ್ನು ದಯಮಾಡಿ ತೆಗೆಯುವಂಥವಳಾಗು ಅಂತ. ಎಂಥ ಮಾಯೆ ನಮ್ಮನ್ನು ಆವರಿಸಿಕೊಂಡಿದೆ ಅಂತಂದರೆ, ನಾವು ಈ ಜಗತ್ತಿನಲ್ಲಿ ಕಣ್ಣೆದುರಿಗೆ ಕಾಣೋದನ್ನೆಲ್ಲ ಸತ್ಯ ಅಂತ ತಿಳ್ಕೊಂಡು ಕೂತ್ಬಿಟ್ಟಿದ್ದೀವಿ, ನಂಬಿಕೊಂಡು ಕೂತ್ಬಿಟ್ಟಿದ್ದೀವಿ. ನಾವು ನಾವು ಎಂಥ ವರ್ಚುವಲ್ ವರ್ಲ್ಡಲ್ಲಿ ಇದ್ದೀವಿ ಅಂತಂದರೆ, ಈಗ ನೀವು ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ವರ್ಚುವಲ್ ವರ್ಲ್ಡು. ಇಂಟರ್ನೆಟ್ನ ಮೂಲಕ ನೀವು ನೋಡ್ತಾ ಇದ್ದೀರಿ. ಆದರೆ ವಾಸ್ತವವಾಗಿ ಕಣ್ಣೆದುರಿಗೆ ಕಾಣುವಂಥ ಅನೇಕ ನಮ್ಮ ಎಲ್ಲ ಸಂಗತಿಗಳು ಕೂಡ ಒಂಥರ ವರ್ಚುವಲ್ ಆಗೇ ಇವೆ. ನೀವೊಂಥರ ನಿದ್ದೆಯ ಕನಸಿನಲ್ಲಿ ಏನೋ ಒಂದು ಸಂಗತಿಯನ್ನು ಕನಸನ್ನು ನೋಡ್ತೀವಲ್ಲ, ಆ ಕನಸನ್ನು ನೋಡಿದಾಗ ನಾವು ಪೂರ್ತಿ ಇನ್ವಾಲ್ವ್ ಆಗಿರ್ತೀವಿ. ಅನೇಕ ಬಾರಿ ಆ ಕನಸಿನ ಕಾರಣಕ್ಕೆ ಎದೆಬಡಿತ ಜೋರಾಗುತ್ತೆ, ಕೆಲವರಿಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ, ಕೆಲವರು ಕನಸಿನೊಳಗೆ ನಗ್ತಾ ಇರ್ತಾರೆ, ಕೆಲವರು ನಿದ್ದೆ ಕಣ್ಣಲ್ಲಿ ಮಾತನಾಡ್ತಾ ಇರ್ತಾರೆ, ಕನಸು ನೋಡಿ ಎಲ್ಲವೂ ನಡೀತಿರುತ್ತೆ. ಆದರೆ ಎದ್ದ ಮರುಕ್ಷಣ ಏನಾಗುತ್ತೆ ಗೊತ್ತಾ? ಅಯ್ಯೋ ಕನಸು ಅಂತ ಅನ್ಸುತ್ತೆ. ಹಾಗೆಯೇ ಈ ಜಗತ್ತು ಕೂಡ ಸರಿಯಾಗಿ ನಾವು ಎದ್ರೆ, ಜಾಗೃತರಾದರೆ ಇದೆಲ್ಲವೂ ಕನಸಾಪ ಅಂತ ಅನ್ಸುತ್ತೆ. ನಾವೆಲ್ಲರೂ ಮೂರನೇ ವ್ಯಕ್ತಿಗಳಾಗಿ ಇದನ್ನು ನೋಡ್ಬಿಟ್ರೆ ಏನು ನಡೀತಾ ಇದೆ ಜಗತ್ತಿನಲ್ಲಿ ಅಂತ ಅನ್ನಿಸುವಷ್ಟರ ಮಟ್ಟಿಗೆ ಈ ಜಗತ್ತು ತುಂಬ ವಿಚಿತ್ರ ಅನ್ಸುತ್ತಲ್ಲ. ಆ ಮಾಯೆಯ ಪರದೆ ಇದೆ ಅನ್ನೋ ಕಾರಣಕ್ಕೋಸ್ಕರ ಇದ್ರ ಜೊತೆಗೆ ಬಂಧನಕ್ಕೊಳಗಾಗಿದ್ದೀವಿ, ಇದ್ರ ಜೊತೆಗೆ ಅಂಟ್ಕೊಂಡಿದ್ದೀವಿ. ಅದರ ಪರಿಣಾಮದಿಂದ ನನ್ನ ಸ್ವಸ್ವರೂಪವನ್ನು ಮರೆತು ಕೂತ್ಬಿಟ್ಟಿದ್ದೀವಿ. ಇದನ್ನು ತಿಳ್ಕೊಳ್ಬೇಕು ಅಂತಂದರೆ ಈ ಮಾಯೆಯ ಪರದೆಯನ್ನು ನೀನು ತೆಗಿಬೇಕು ತಾಯಿ ಅಂತ ಈ ಒಂಬತ್ತೂ ದಿನಗಳ ಕಾಲ ನಾವು ಪ್ರಾರ್ಥನೆ ಮಾಡಬೇಕು ಅವಳನ್ನು. ರಾಕ್ಷಸರು ಅಂತಂದರೆ ಇನ್ಯಾರು? ನನ್ನನ್ನು ನಾನು ಗೆದ್ದರೆ ಮಾತ್ರ ಜಗತ್ತನ್ನು ಗೆಲ್ಲಲಿಕ್ಕೆ ಸಾಧ್ಯ. ಹೀಗೆ ನನ್ನನ್ನು ಗೆಲ್ಲಲಿಕ್ಕೆ ನೀನು ಸಹಕಾರ ಕೊಡಬೇಕು ಅಂತ. ಆದರೆ ಅವತ್ತು ವಿಷ್ಣು ಮಲಗಿದ್ದಾಗ ಪರಿಸ್ಥಿತಿ ಹೇಗಿತ್ತು ಅಂತಂದರೆ, ಆ ವಿಷ್ಣು ಮಲ್ಕೊಂಡಿದ್ದಾಗ ಅವನ ನಾಭಿ ಕಮಲದಿಂದ ಬಂದಂಥ ಕಮಲನಾಭ, ಅವನು ಬ್ರಹ್ಮ, ಆ ಬ್ರಹ್ಮ ಎದ್ದು ಕೂತಿದ್ದಾನೆ. ಬ್ರಹ್ಮ ಧ್ಯಾನಸ್ಥನಾಗಿದ್ದವನು ನೋಡಿದರೆ ವಿಷ್ಣುವಿನ ಕರ್ಣದಿಂದ, ವಿಷ್ಣುವಿನ ಕಿವಿಗಳಿಂದ ಮಧುಕೈಟಭ ಅನ್ನುವಂಥ ರಾಕ್ಷಸರು ಬಂದ್ಬಿಟ್ಟಿದ್ದಾರೆ. ಅವ್ರು ಬಂದ ತಕ್ಷಣ ಮೊದಲು ನೋಡಿದ್ದೆ ಬ್ರಹ್ಮನನ್ನ, ಅವನನ್ನ ಕೊಲ್ಲಬೇಕು ಅಂತ ಹೋಗ್ತಿದ್ದಾರೆ. ಬ್ರಹ್ಮನೇ ಮೊದಲ ಅವರಿಗೆ ಮೊದಲ ಶತ್ರು. ಬ್ರಹ್ಮನ ವ್ಯವಸ್ಥೆ ಹೇಗಿದೆ ಅಂತಂದ್ರೆ ಸೃಷ್ಟಿ ಮಾಡ್ತಾನೆ ಮಾತ್ರ, ರಕ್ಷಣೆಗೆ ವಿಷ್ಣುವೇ ಬರಬೇಕು. ಆದರೆ ರಕ್ಷಣೆ ಮಾಡಬೇಕಾಗಿರೋ ವಿಷ್ಣು ಮಲಗಿಬಿಟ್ಟಿದಾನಲ್ಲ, ಹೇಗೆ ಎಬ್ಬಿಸೋದು? ಆಗ ಬ್ರಹ್ಮನಿಗೆ ಗೊತ್ತಾಯ್ತು ವಿಷ್ಣು ಮಲಗಿರೋದು ಯೋಗಮಾಯಿಯ ಕಾರಣಕ್ಕೋಸ್ಕರ. ಬ್ರಹ್ಮ ಅವನು ಯೋಗಮಾಯಿಯನ್ನು ಸ್ತುತಿಸ್ತಾನೆ. ವಿಷ್ಣು ಶರೀರ ಗ್ರಹಣ ಮಹಮೀಶಾನ ಏವಚ ಕಾರಿತಾಸ್ತೆ ಯಥೋತಸ್ತ್ವಾಂ ಕಸ್ತೋತುಂ ಶಕ್ತಿಮಾನ್ ಭವೇತ್. ಅರ್ಥ ಏನು ಗೊತ್ತೇನಿದ್ರದ್ದು? ನನಗೆ, ವಿಷ್ಣುವಿಗೆ ಮತ್ತು ಶಿವನಿಗೆ ದೇಹವನ್ನು ಕೊಟ್ಟಂತ ನೀನು, ನಿನ್ನನ್ನು ನಾನು ಹೇಗೆ ಸ್ತುತಿಸ್ಲಿ ತಾಯಿ? ಬಹಳ ಚೆನ್ನಾಗಿದೆ. ನಮ್ಮೆಲ್ಲರ ಅಸ್ತಿತ್ವಕ್ಕೆ ಕಾರಣವಾಗಿರೋಳೇ ಅವಳು.
ಗಾಳಿಯನ್ನ ಬಲೂನೊಳಗೆ ತುಂಬಿ ಆ ಬಲೂನು ನಾನೇ ಶ್ರೇಷ್ಠ ಅಂತ ಹೆಂಗೆ ಹೇಳದ? ಈಗ ಚೆನ್ನಾಗಿದೆ, ಗಾಳಿಯೊಳಗೆ ಬಲೂನ್ ತುಂಬಲಾಗಿದೆ, ಈ ಬಲೂನ್ ಹೋಗ್ಬಿಟ್ಟು ಗಾಳಿಗೆ ಪ್ರಾರ್ಥಿಸುತ್ತೆ. ಏನಂತ ಪ್ರಾರ್ಥಿಸ್ಲಿ? ನನ್ನ ಒಳಗಿರೋದು ನೀನೇ, ನಿನ್ನ ಕಾರಣಕ್ಕೋಸ್ಕರ ನಾನು ಬಲೂನಿನ ಆಕಾರ ಪಡ್ಕೊಂಡಿದ್ದೀನಿ, ನೀನು ಹೊರಗೆ ಹೋದ್ರೆ ಆಕಾರವೇ ಇಲ್ಲ ನನಗೆ, ನಾನು ಏನಂತ ನಿನ್ನನ್ನು ಪ್ರಾರ್ಥಿಸ್ಲಿ? ಒಂದು ಬಲೂನು ಗಾಳಿಯನ್ನ ಪ್ರಾರ್ಥಿಸಬೇಕಾದ್ರೆ ಎಷ್ಟು ವೀಕ್ ಆಗಿರ್ಬೋದೋ ಅದೇ ರೀತಿ ಬ್ರಹ್ಮ ವೀಕ್ ಆಗಿ ಪ್ರಾರ್ಥನೆ ಮಾಡ್ತಾನೆ ಅವಳನ್ನ. ನನಗೆ, ವಿಷ್ಣುವಿಗೆ, ಶಿವನಿಗೆ ದೇಹ ಕೊಟ್ಟವಳೇ ನೀನು, ನಿನ್ನ ನಾನು ಏನಂತ ಪ್ರಾರ್ಥಿಸ್ಲಿ, ನಾನು ಸ್ತುತಿಸ್ಲಿಕ್ಕೆ ಹೇಗೆ ಶಕ್ತನಾದೇನು ಅಂತ ಪ್ರಶ್ನೆ ಕೇಳ್ತಾರೆ. ಆಗ ಆ ಅವನ ಪ್ರಾರ್ಥನೆಗೆ, ಬ್ರಹ್ಮನ ಪ್ರಾರ್ಥನೆಗೆ ಖುಷಿಪಟ್ಟಂಥ ಯೋಗಮಾಯೆ ಎದ್ದು ಬರ್ತಾಳೆ. ಆಗ ವಿಷ್ಣು ಹೇಳ್ತಾನೆ. ವಿಷ್ಣು ಎದ್ದು ಬಂದ ನಂತರ ಅಲ್ಲೊಂದು ಅಪರೂಪದ ಸಂಗತಿ ನಡೆಯುತ್ತೆ. ಏನು ಗೊತ್ತೇನು? ವಿಷ್ಣು ಎದ್ದು ಬಂದು ಹೋರಾಟಕ್ಕೆ ಶುರು ಮಾಡ್ತಾನೆ. ಐದು ಸಾವಿರ ವರ್ಷಗಳ ಕಾಲ ಮಧುಕೈಟಭರ ಜೊತೆ ಯುದ್ಧ ನಡೆಯುತ್ತೆ. ಯುದ್ಧ ಮುಗಿಯುವಂತೆ ಕಾಣಲ್ಲ. ಆಗ ಯೋಗಮಾಯೆಯನ್ನು ವಿಷ್ಣು ಪ್ರಾರ್ಥಿಸ್ಕೊಳ್ತಾನೆ, ಅಮ್ಮ ಏನಾದರೂ ಮಾಡ್ತಾಯಿ. ಎಲ್ಲಿವರೆಗೂ ಯೋಗಮಾಯೆಯ ಪ್ರಭಾವ ರಾಕ್ಷಸರ ಮೇಲೆ ಆಗುವುದಿಲ್ಲವೋ ಅಲ್ಲಿವರೆಗೆ ಅವರಿಗೂ ಸೋಲಿಲ್ಲ. ಯೋಗಮಾಯೆಯ ಪ್ರಭಾವ ಆಯಿತು ಅಂತಂದ್ರೆ ಸೋಲೋದು ಅಂತಾನೆ ಅರ್ಥ. ಈ ಜಗತ್ತಿನ ಮುಂದೆ ನಾವು ಶರಣಾಗತರಾಗೋದು ಅಂತಾನೆ ಅರ್ಥ. ಹೀಗಾಗಿ ಯೋಗಮಾಯೆಯನ್ನು ಗೆಲ್ಲಬೇಕಾಗಿದೆ. ಆ ಯೋಗಮಾಯೆಗೆ ಸರೆಂಡರ್ ಆಗಿ ಕೇಳ್ಕೊಳ್ಬೇಕಾಗಿದೆ, ಅಮ್ಮ ಕಾಪಾಡು ಅಂತ. ಈಗ ಯಾವಾಗ ವಿಷ್ಣು ಕೇಳ್ಕೊಂಡೋ ಇದೇ ಯೋಗಮಾಯೆ ಮಧುಕೈಟಭರ ತಲೆಯಲ್ಲಿ ಹೋಗಿ ಕುಳ್ತ ಕೂತ್ಕೊಳ್ತಾಳೆ. ಮಧುಕೈಟಭರಿಗೆ ಬಹಳ ಖುಷಿಯಾಗ್ಬಿಡತ್ತೆ. ಅವಳು ಕೂತ ತಕ್ಷಣ ಮತಿ ವಿಭ್ರಮಣೆ ಆಗೋದು ಹೆಂಗಿರುತ್ತೆ ನೋಡಿ. ಮಧುಕೈಟಭರು ವಿಷ್ಣುವನ್ನು ಕೇಳ್ತಾರೆ, ಅವನು ರಕ್ಷಣಾಕರ್ತ, ಇಡೀ ಇಡೀ ಈ ಜಗತ್ತಿನ ಪ್ರಪಂಚದ ರಕ್ಷಣೆ ಮಾಡುವಂಥವನನ್ನು ಕೇಳ್ತಾರೆ, ನೀನು ಭಾಳ ಚೆನ್ನಾಗಿ ಯುದ್ಧ ಮಾಡಿದೀಯಾ, ನೀನು ಯುದ್ಧಕ್ಕೆ ಮೆಚ್ಚಿದ್ದೀವಿ, ಏನು ಬೇಕು ಕೇಳು ಅಂತ. ಆ ಕ್ಷಣ ಮೈಮರೆತ್ರಲ್ಲ ಯೋಗಮಾಯೆಯ ಕಾರಣಕ್ಕೋಸ್ಕರ. ತಕ್ಷಣ ವಿಷ್ಣು ಕೇಳ್ಕೊಳ್ತಾನೆ, ನೀವಿಬ್ಬರು ನನ್ನಿಂದ ವಧಿಸಲ್ಪಡುವಂಥವರಾಗರಪ್ಪ, ಎಷ್ಟು ದಿನ ಅಂತ ಯುದ್ಧ ಮಾಡಲಿ ಅಂತ ಯಾವಾಗ ಕೇಳ್ಕೊಳ್ತಾನೋ ಆಗ ಅವರಿಬ್ಬರು ಅಯ್ಯೋ ನಾವು ಕೆಟ್ಟವಲ್ಲಪ್ಪ ಅಂತ ಹೇಳಿ ಎಲ್ಲಿ ನೀರಿಲ್ವೋ ಆ ಜಾಗದಲ್ಲಿ ವಧಿಸಲ್ಪಡುವಂಥವನಾಗಬೇಕು ಅಂದಾಗ ವಿಷ್ಣು ಆ ಥರ ಅವರಿಬ್ಬರನ್ನು ವಧಿಸ್ತಾನೆ. ಅವರಿಬ್ಬರ ಸಂಹಾರ ಆಗತ್ತೆ. ಆ ಸಂಹಾರ ಆಗೋದಕ್ಕೆ ಕಾರಣವಾಗೋದು ಈ ವಿಷ್ಣು ಮಾಯೆ ಅಂತ. ವಿಷ್ಣು ಮಾಯೆ ಅಥವಾ ಯೋಗ ಮಾಯೆಯ ಪ್ರಭಾವ ಕಾರಣ ಪ್ರಭಾವಕ್ಕೊಳಗಾಗಿ ನಾವೆಲ್ಲರೂ ಈ ಮೋಹಕ್ಕೆ ಒಳಗಾಗಿದ್ದೀವಿ, ನಾವೆಲ್ಲರೂ ಲೋಭದಿಂದ ಮೈ ಮರೆತಿದ್ದೀವಿ, ನಾವೆಲ್ಲರೂ ಅಧಿಕಾರವೇ ಗಟ್ಟಿ ಅಂತ ಭಾವಿಸ್ಕೊಂಡು ಕೂತ್ಬಿಟ್ಟಿದ್ದೀವಿ, ನಾವೆಲ್ಲರೂ ನನ್ನ ಕೀರ್ತಿಯೇ ಎಲ್ಲಕ್ಕಿಂತಲೂ ಶ್ರೇಷ್ಠ ಅಂತ ಭಾವಿಸಿದ್ದೀವಿ. ಇವೆಲ್ಲಕ್ಕಿಂತ ಇವತ್ತಿನ ದಿನಗಳಲ್ಲಿ ಏನಾಗಿದೆ ಗೊತ್ತಾ? ಇನ್ಸ್ಟಾಗ್ರಾಮ್ನಲ್ಲಿ ನನಗಿರುವಂಥ ಒಂದು ಲಕ್ಷ ಫಾಲೋವರ್ಸೇ ನನ್ನ ಅತ್ಯಂತ ಶ್ರೇಷ್ಠ ಸಾಧನೆ ಅಂತ ಭಾವಿಸ್ತೀವಿ. ನಾನು ಮಾಡಿರುವಂಥ ಒಂದು ವಿಡಿಯೋಗೆ ಒಂದು ಐದುನೂರು ಲೈಕ್ ಬಂದರೆ ಹೇಗಿದೆ, ನಾನು ತುಂಬ ಪಾಪ್ಯುಲರು ಅಂತ ಕೆಲವರು ಬಂದು ನನಗೆ ಹೇಳ್ತಾರೆ. ಏ ನನ್ನ ವಿಡಿಯೋ ವೈರಲ್ ಆಗಿಬಿಡ್ತು ಅಂತ ಅವರವರೇ ಹೇಳ್ಕೊಳ್ತಿರ್ತಾರೆ. ವೈರಲ್ ಅಂದರೆ ಏನು? ಇವತ್ತಾಗಿರೋದು ನಾಳೆ ಮರ್ತೋಗ್ಬಿಡುತ್ತೆ, ಜನ ನೆನಪು ಇರೋದಿಲ್ಲ ಅಂತ ಗೊತ್ತಿರೋದಿಲ್ಲ. ಆದರೆ ಈ ಮಾಯೆ ಹೇಗೆ ಆವರಿಸ್ಕೊಂಡ್ಬಿಟ್ಟಿದೆ ಅಂತಂದರೆ ನಮಗೇ ಗೊತ್ತಿಲ್ಲದಂತೆ ನಾವು ಆ ಮಾಯೆಯ ಪ್ರಭಾವಕ್ಕೆ ಒಳಗಾಗ್ಬಿಡ್ತೀವಿ ಅಂತ. ಹೀಗಾಗಿ ನಮಗಿರೋದು ಒಂದೇ ಒಂದು ಮಾರ್ಗ ಏನು ಅಂತಂದರೆ ಆ ದೇವಿಗೆ ಶರಣಾಗತರಾಗೋದು ಒಂದೇ ಮಾರ್ಗ. ಈ ಒಂಬತ್ತು ದಿನಗಳಲ್ಲೂ ಕೂಡ ಇದನ್ನು ಮತ್ತೆ ಮತ್ತೆ ಆಲೋಚನೆ ಮಾಡಿ, ಪ್ರತಿಕ್ಷಣವೂ ಕೂತ್ಕೊಂಡು ಯೋಚನೆ ಮಾಡ್ತಾ ಇರಿ, ಈ ಮಾಯೆಯನ್ನು ಗೆಲ್ಲೋದು ಹೇಗೆ, ಹೇಗೆ ಈ ಮೋಹದ ಈ ಪರದೆಯನ್ನು ಕಳಚಿ ಬಿಸಾಕೋದು ಅಂತ. ಈ ಮೋಹದ ಪರದೆಯನ್ನು ಕಳಚಿ ಬಿಸಾಕಿದ ನಂತರವೂ ಅದರ ಒಂದಷ್ಟು ಸೂಕ್ಷ್ಮ ಸಂಗತಿಗಳು ಹೇಗೆ ಉಳ್ಕೊಳ್ಳುತ್ತೆ, ನಾವು ಗೆದ್ದಿದ್ದೀವಿ ಅಂದ ಮರುಕ್ಷಣವೇ ಬೀಳೋದಕ್ಕೆ ಬೇಕಾಗಿರುವ ತಯಾರಿ ಹೇಗಾಗಿರುತ್ತೆ ಅನ್ನೋದನ್ನು ದುರ್ಗಾ ಸಪ್ತಶತಿ ಹೇಗೆ ವಿವರಿಸುತ್ತೆ ಅಂತ ನಾನು ನಾಳೆ ಹೇಳ್ತೀನಿ. ಮತ್ತೆ ನಾಳೆ ಭೇಟಿಯಾಗೋಣ. ಎಲ್ರಿಗೂ ನಮಸ್ಕಾರ. ಜೈ ಮಾ, ಜೈ ದುರ್ಗಾ.